ಇದು right way news.
Right way ನ್ಯೂಸ್ಗೆ ಮತ್ತೊಮ್ಮೆ ಸ್ವಾಗತ. ನಾನು ಮೋಹನ್ ಕುಮಾರ್ ಎಂ ದ್ಯಾಪನಹಳ್ಳಿ. ಪ್ರಿಯ ವೀಕ್ಷಕರೇ, ನಿಮ್ಮ ಮೇಲೆ ಯಾರೋ ಒಂದು ಪ್ರಭಾವ ವ್ಯಕ್ತಿ ಎಫ್ಐಆರ್ ಹಾಕಿದ್ದೇ ಆದಲ್ಲಿ ನಿಮಗೆ ಒಂದು ಅವಕಾಶ ಇದೆ. ಕೋರ್ಟ್ ಅನ್ನು ಅಪ್ರೋಚ್ ಮಾಡಿ ಸಿಆರ್ಪಿಸಿ ಸೆಕ್ಷನ್ ನಾನೂರ ಎಂಬತ್ತೆರಡರ ಪ್ರಕಾರ ನಿಮ್ಮ ಮೇಲಾಗಿರುವ ಸುಳ್ಳು ಎಫ್ಐಆರ್ನ ಕ್ವಾಶ್ ಮಾಡೋದಕ್ಕೆ ನೀವು ಒಂದು ಅರ್ಜಿಯನ್ನು ಹಾಕಿ, ನಿಮ್ಮ ಮೇಲಾಗಿರುವ ಸುಳ್ಳು ಎಫ್ಐಆರ್ ಕುರಿತು ನ್ಯಾಯಾಲಯವನ್ನು ಕನ್ವಿನ್ಸ್ ಮಾಡಿ, ಮನವೊಲಿಸಿ, ಅವರು ನನ್ನ ಮೇಲೆ ಸುಳ್ಳು ಆಪಾದನೆಯ ಎಫ್ಐಆರ್ ಅನ್ನು ದಾಖಲಿಸಿದ್ದಾರೆ, ಯಾವುದೇ ದಾಖಲೆ ಮತ್ತು ಪುರಾವೆಗಳಂತೂ ಇಲ್ಲವೇ ಇಲ್ಲ, ಸಾರ್ವಜನಿಕ ಅಧಿಕಾರಿ ಆದಂತಹ ಪೊಲೀಸ್ ಅಧಿಕಾರಿಯು ಸುಳ್ಳು ಎಫ್ಐಆರ್ ಅನ್ನು ದಾಖಲಿಸಿರುತ್ತಾರೆ ಎಂದು ನ್ಯಾಯಾಲಯವನ್ನು ಕನ್ವಿನ್ಸ್ ಮಾಡಿದ್ದೇ ಆದಲ್ಲಿ, ನೀವು ಹೇಳುವ ಮಾಹಿತಿಯು ಸಮಂಜಸವಾಗಿದ್ದಲ್ಲಿ ಆ ಎಫ್ಐಆರ್ನ ಸಂಪೂರ್ಣವಾಗಿ ಕ್ವಾಶ್ ಮಾಡಿ ಕೊಡುತ್ತದೆ. ಅವಾಗ ನಿಮಗೆ ಯಾವುದೇ ಎಫ್ಐಆರ್ ಇರೋದಿಲ್ಲ, ಬಿ ರಿಪೋರ್ಟ್ ಇರೋದಿಲ್ಲ, ಯಾವುದೇ ಚಾರ್ಜ್ ಶೀಟ್ ಇರೋದಿಲ್ಲ, ಯಾವ ಸಮಸ್ಯೆನೂ ಇರೋದಿಲ್ಲ. ಇದೇ ರೀತಿ ನಿಮ್ಮ ಮೇಲೆ ಸುಳ್ಳು ಎಫ್ಐಆರ್ ಹಾಕಿರುವವರ ವಿರುದ್ಧ ಮರುದೂರು ಕೊಡಬಹುದು. ಐಪಿಸಿ ಸೆಕ್ಷನ್ ಎರಡ್ನೂರ ಹನ್ನೊಂದು ಮತ್ತು ನೂರ ಎಂಬತ್ತೆರಡರ ಪ್ರಕಾರ ಹಾಕಬಹುದಾಗಿದೆ. ಹಾಗೂ ಯಾರೋ ಪ್ರಭಾವಿ ನಿಮ್ಮ ಮೇಲೆ ಸುಳ್ಳು ಎಫ್ಐಆರ್ ಅನ್ನು ಪೊಲೀಸ್ರವರ ಕಡೆಯಿಂದ ಒತ್ತಡಪೂರ್ವಕವಾಗಿ ಮತ್ತು ಆ ಒತ್ತಡಕ್ಕೆ ಮಣಿದು ಆ ಪೊಲೀಸ್ ಅಧಿಕಾರಿಯು ಎಫ್ಐಆರ್ ಹಾಕಿದ್ದೇ ಆದಲ್ಲಿ, ಅಂತಹ ಪೊಲೀಸ್ ಅಧಿಕಾರಿಯ ಮೇಲೆ ಐಪಿಸಿ ಸೆಕ್ಷನ್ ನೂರ ತೊಂಬತ್ತೇಳು ಅಡಿಯಲ್ಲಿ ನ್ಯಾಯಾಲಯದ ಪೂರ್ವಾನುಮತಿ ಇಲ್ಲದೆ ದೂರನ್ನು ದಾಖಲಿಸಲು ಮಾಡಬಹುದು, ವಿಚಾರಣೆಗೆ ಕರೆತರಬಹುದು. ಹಾಗೂ ಸುಳ್ಳು ಎಫ್ಐಆರ್ ಹಾಕುವುದು, ಸುಳ್ಳು ಮಾಹಿತಿಯನ್ನು ಕಲೆ ಹಾಕುವುದು, ಸುಳ್ಳು ದಾಖಲೆಗಳನ್ನು ಶೇಖರಣೆ ಮಾಡುವುದು ಸಾರ್ವಜನಿಕ ಅಧಿಕಾರಿಯ ಆದ್ಯ ಕರ್ತವ್ಯವಲ್ಲ ಎಂದು ನ್ಯಾಯಾಲಯವು ತಿಳಿಸಿದೆ.